K G F rocking star Yash ಹಾಗೆ ಪ್ರಶಾಂತ್ ನೀಲ್ ಅವರ ಕಾಂಬಿನೇಷನಲ್ಲಿ ಮೂಡಿ ಬಂದಂತಹ ಚಿತ್ರ ಕನ್ನಡದ ಚಿತ್ರರಂಗದಲ್ಲಿ ಒಂದು ಹೊಸ ಇತಿಹಾಸನೇ ಸೃಷ್ಟಿ ಮಾಡ್ತು ಅನ್ನೋದರಲ್ಲಿ ಯಾವುದೇ ತಪ್ಪಿಲ್ಲ. ಚಿತ್ರದಲ್ಲಿ ತೋರಿಸಿರುವಂತಹ ಕರಾಳತೆ ಆಗಿರ್ಬೋದು, ಚಿತ್ರದಲ್ಲಿ ಲೇಬರ್ಗಳು ಅಂದರೆ ಕಾರ್ಮಿಕರ ಮೇಲೆ ತೋರಿಸಿರುವಂತಹ ಒಂದು ಶೋಷಣೆ ಆಗಿರ್ಬೋದು, ಈ ಎಲ್ಲ ವಿಚಾರಗಳಿಂದ ಚಿತ್ರ ವಿಭಿನ್ನ ರೀತಿಯಲ್ಲೇ ಸದ್ದು ಮಾಡ್ತು. Karnataka ಅಲ್ಲದೆ ಅದು ತನ್ನ ಬಾರ್ಡರ್ನ ದಾಟಿ ಇಂಡಿಯಾ ಅಲ್ಲದೆ ಇಡೀ ವಿಶ್ವದಲ್ಲಿ ತನ್ನ ಪ್ರಖ್ಯಾತಿನ ಗಳಿಸ್ಕೊಳ್ತು. ಈ ಚಿತ್ರನ ನೋಡ್ತಿದ್ದಂತಹ ನನಗೆ ಫೀಲ್ ಆಗಿದ್ದು ಒಂದೇ, ಇದು ಕೇವಲ ಕಟ್ಟುಕತೆನಾ ಅಥವಾ ಇದು ನಿಜವಾಗಿ ನಡೆದಿದೆಯಾ? ಯಾಕಂದರೆ ಬ್ರಿಟಿಷರ ಕಾಲದಲ್ಲಿ ನಮ್ಮ ಕನ್ನಡ ಜನತೆ ಮೇಲೆ ಅಥವಾ ಕೋಲಾರದ ಜನತೆ ಮೇಲೆ ಶೋಷಣೆಗಳು ನಡೆದಿರ್ಬೋದು. ಇದರ ಮೇಲೆ ನನ್ನ ವಿಶೇಷ ಕುತೂಹಲ ಮೂಡಿಬಂತು. ಹಾಗೆ ಇದರ ಮೇಲಿದ್ದಂತಹ ಊಹಾಪೋಹಗಳಿಗೆ ನಾನೊಂದು ತೆರೆ ಎಳಿಲೇಬೇಕಿತ್ತು. ಹಾಗಾಗಿ ನನ್ನ ಪಯಣ ಹೊರಟಿದ್ದು ಕೋಲಾರಕ್ಕೆ. ಕೆ ಜಿ ಎಫ್ನ ವಿಸಿಟ್ ಮಾಡಿದಂತಹ ನನಗೆ ಅಲ್ಲಿ ದೊರೆತಂತಹ ಮಾಹಿತಿಗಳಾಗಿರ್ಬೋದು ಅಥವಾ ಅಲ್ಲಿ ನೋಡ್ಕೊತಿದ್ದಂತಹ ಸಿಬ್ಬಂದಿ ವರ್ಗದವರಾಗಿರ್ಬೋದು, ಹಾಗೆ ಅಲ್ಲಿ ಸಿಕ್ಕಂತಹ ಜನರಿಂದ ಇಂಟ್ರಾಕ್ಷನಿಂದ ನನಗೆ ಗೊತ್ತಾದಂತಹ ವಿಚಾರ ಏನಂತ ಅಂದರೆ, ಹೌದು, ಕೋಲಾರದಲ್ಲಿ ಇವತ್ತಿಗೂ ಡಾರ್ಕ್ ಸೀಕ್ರೆಟ್ಸ್ ಇದೆ. ಕೋಲಾರದಲ್ಲಿ ನಿಮ್ಮ ಊಹೆಗೆ ನಿಲುಕದಂತಹ ವಿಷಯಗಳಿದೆ. ಕೋಲಾರದಲ್ಲಿ ಇವತ್ತಿಗೂ ಶೋಷಣೆಗಳು ನಡೆದಿದೆ. ಕೋಲಾರದಲ್ಲಿ ಚಿನ್ನದ ಜೊತೆಗೆ ತುಂಬ ಸೀಕ್ರೆಸಿಗಳನ್ನು ಕೂಡ ಹೊರಗೆ ತೆಗೆಯಲಾಗಿದೆ. ಆ ವಿಷಯಗಳನ್ನೆಲ್ಲ ನನ್ನ ಕೈಲಾದಷ್ಟು ನಾನಿವತ್ತು ನಿಮ್ಮ ಮುಂದೆ ತಂದಿಡೋಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಬೇಗ ಬೇಗ ಆಗಿ. ಕೋಲಾರದಲ್ಲಿ ನನ್ನ ಪಯಣ ಶುರುವಾಗ್ತಿದ್ದ ಹಾಗೇನೆ ಮೊದಲನೇ ವಿಷಯ ನಾನು ಕೇಳ್ಪಟ್ಟಿದ್ದು, ತುಂಬ ಹಿಂದೆಯಿಂದ ಅಂದರೆ ಇತಿಹಾಸದಿಂದನೂ ಈ ಜಾಗದ ಮೇಲೆ ತುಂಬ ಶೋಷಣೆ ನಡೆದಿದೆ. ಕಾರಣ ಇಲ್ಲಿ ಚಿನ್ನ ಸಿಗತ್ತೆ ಅನ್ನೋದಿರ್ಬೋದು, ಅದ್ರ ಜೊತೆಗೆ ಇಲ್ಲಿನ ಜನಗಳು ಬ್ರಿಟಿಷರ ವಿರುದ್ಧ ಎದ್ದು ನಿಂತ್ಕೊಳ್ಳಿಲ್ಲ ಅನ್ನೋದೊಂದು ಮುಖ್ಯ ಕಾರಣ ಕೂಡ ಆಗಿದೆ. ಅದನ್ನ ತಮ್ಮ ಉಪಯೋಗಕ್ಕೆ ಬಳಸ್ಕೊಂಡಂತಹ ಬ್ರಿಟಿಷರು ಇಲ್ಲಿನ ಜನಗಳನ್ನ ಕೂಲಿಯ ಆಳುಗಳಾಗಿ ಮಾಡ್ಕೊತಾರೆ. ಹಾಗೆ ಅವ್ರ ಹತ್ರ ಹಗಲು ರಾತ್ರಿ ಅನ್ನೋದೇ ದುಡಿಸ್ಕೊಂತಾರೆ. ಇದೇ ರೀತಿ ಇಲ್ಲಿನ ಸಂಪತ್ತನ್ನ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಬ್ರಿಟಿಷವರು ತಮ್ಮ ಆಳ್ವಿಕೆಗೆ ತಗೊಂಡು ಅದನ್ನ ತಮ್ಮ ಉಪಯೋಗಕ್ಕೆ ಹೇಗೆ ಬೇಕೋ ಬಳಸ್ಕೊಂಡಿದ್ದಾರೆ ಅನ್ನೋದು ಕೂಡ ನಿಜ. ಹಾಗೆ ಇಲ್ಲಿ ಕೆಲಸ ಮಾಡ್ತಿದ್ದಂಥ ಜನಗಳಿಗೆ ಆದಂತಹ ಶೋಷಣೆ ಜೊತೆಗೆ ಅವರ ಆರೋಗ್ಯ ಸಮಸ್ಯೆಗಳು ಕೂಡ ಹೌದು. ಇಲ್ಲಿ ಗಣಿಗಾರಿಕೆ ನಡೀತಿರಬೇಕಿದ್ರೆ ಅದರಲ್ಲಿ ವಿಷ ಅನಿಲಗಳಾಗಿರ್ಬೋದು, ಹಾಗೆ ಕುಸಿತಗಳಾಗಿರ್ಬೋದು, ಈ ಥರದ್ದು ತುಂಬ ವಿಷಯಗಳು ನಡೆದು ತುಂಬ ಕಾರ್ಮಿಕರು ತಮ್ಮ ಪ್ರಾಣಗಳನ್ನ ಕಳ್ಕೊಂಡ್ರು. ಹಾಗೆ ತುಂಬ ಜನ ಅಂಗವಿಕಲರು ಕೂಡ ಆದರು. ಇದರಿಂದ ಬ್ರಿಟಿಷ್ ಸರ್ಕಾರಕ್ಕೆ ಯಾವುದೇ ತರಹದಾದಂಥ ಹೊಡೆತ ಬೀಳಲಿಲ್ಲ, ಆದರೆ ಅವರ ಕುಟುಂಬ ಬೀದಿಗೆ ಬಂತು ಅನ್ನೋದು ಮಾತ್ರ ನಿಜ.
ಬೀದಿಗೆ ಬಂದಂತಹ ಕುಟುಂಬಗಳಿಗೆ ಬ್ರಿಟಿಷ್ ಸರ್ಕಾರದಿಂದ ಏನಾದರೂ ಸಹಾಯಧನ ಸಿಗ್ತಾ? ಇಲ್ಲ. ಹಾಗಿದ್ರೆ ಅವರ ಮುಂದಿನ ಜೀವನದ ಗತಿ ಕೇಳೋದು ಬೇಡ. ಇದರ ನಂತರ ಅದರಿಂದ ಪರಿಸರ ಮಾಲಿನ್ಯ ಕೂಡ ಆಯಿತು ಅನ್ನೋದನ್ನ ನಾವು ನಂಬಲೇಬೇಕು. ಯಾಕಂದರೆ ಗಣಿಗಾರಿಕೆ ತುಂಬ ಭಾರಿ ಪ್ರಮಾಣದಲ್ಲಿ ನಡೀತಿರೋದ್ರಿಂದ ಅಲ್ಲಿ ತುಂಬ ತ್ಯಾಜ್ಯಗಳು ಬರುತ್ತೆ, ಅದ್ರ ಜೊತೆಗೆ ವಿಷ ಅನಿಲಗಳು ಬರುತ್ತೆ, ಅಲ್ಲಿದ್ದಂತಹ ನೀರು, ಗಾಳಿ ಇದೆಲ್ಲ ಕಲುಷಿತ ಆಗತ್ತೆ. ಅದ್ರ ಜೊತೆಗೆ ಇಲ್ಲಿ ಬಂದಂತಹ ಸೈನೈಡ್ ಆಗಿರ್ಬೋದು ಅಥವಾ ವಿಷಕಾರಿ ರಾಸಾಯನಿಕಗಳಾಗಿರ್ಬೋದು ಇಲ್ಲಿನ ಜನರ ಮೇಲೆ ಹಾಗೆ ಇಲ್ಲಿನ ಜನರ ಆರೋಗ್ಯದ ಮೇಲೆ ಇವತ್ತಿಗೂ ಪರಿಣಾಮ ಬೀರ್ತಿದೆ ಅನ್ನೋದು ಕಟು ಸತ್ಯ. ಹಗಲು ರಾತ್ರಿ ಅಂದೇ ದುಡಿತಿದ್ದಂತಹ ಕಾರ್ಮಿಕರುಗಳಿಗೆ ಇಲ್ಲಿ ಮೂಲಸೌಕರ್ಯದ ಕೊರತೆ ಎದ್ದು ಕಾಣಿಸ್ತಿತ್ತಂತೆ. ಏನಂತ ಅಂದರೆ ಅವರಿಗೆ ಮೂಲಭೂತ ಹಕ್ಕುಗಳಾದಂತಹ ಶಿಕ್ಷಣ ಆಗಿರ್ಬೋದು, ಅಥವಾ ಆಹಾರ ಆಗಿರ್ಬೋದು, ಅಥವಾ ವಸತಿ ಆಗಿರ್ಬೋದು, ಅಥವಾ ಬಟ್ಟೆ ಆಗಿರ್ಬೋದು, ಇದು ಯಾವುದೂ ಕೂಡ ಸಿಕ್ಕಿಲ್ಲ. ಯಾಕಂದರೆ ಅವರ ಕುಟುಂಬ ಕೇವಲ ಇಲ್ಲಿ ಗಣಿಗಾರಿಕೆ ಮಾಡೋದಕ್ಕೆ ಅಷ್ಟೇ ಸೀಮಿತ ಅನ್ನೋ ಥರ ಬ್ರಿಟಿಷರವ್ರನ್ನ ನಡೆಸ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಸುಮಾರು ಎರಡು ಸಾವಿರದ ಒಂದರಲ್ಲಿ ಈ ಗಣಿಗಳನ್ನ ಮುಚ್ಚಿದ್ದಾರೆ ಗವರ್ನಮೆಂಟ್ ಕಡೆಯಿಂದ. ಸೊ ಅದಾದ ಮೇಲೆ ಕಾರ್ಮಿಕರ ಜೀವನನ ನೀವು ಕೇಳಲೇಬೇಕು. ಯಾಕಂತ ಅಂದರೆ ಇಷ್ಟು ದಿನ ಅವರ ಒಪ್ಪತ್ತಿನ ಊಟಕ್ಕೆ ಕಾರಣ ಆಗಿದ್ದಂತಹ ಈ ಗಣಿಗಾರಿಕೆ ಮುಚ್ಚಿದ ನಂತರ ಅವರ ತುಂಬು ಪರಿವಾರ ಆಗಿರ್ಬೋದು ಅಥವಾ ಹಾಗೆ ಅವರ ಕುಟುಂಬಗಳಾಗಿರ್ಬೋದು ಬೀದಿಗೆ ಬಂದು ಬಿದ್ದಿದೆ. ಯಾಕಂತ ಅಂದರೆ ಅವರ ಹೊಟ್ಟೆಪಾಡಿಗಿದ್ದಂತಹ ಗಣಿಗಾರಿಕೆ ಇವತ್ತು ಮುಚ್ಚಿ ಹೋಗಿದೆ. ಅವರಿಗೆ ಬೇರೆ ಯಾವುದೇ ಕೆಲಸ ಗೊತ್ತಿರಲಿಲ್ಲ. ಪೂರ್ಣ ಪ್ರಮಾಣದಲ್ಲಿ ಅವರು ಗಣಿಗಾರಿಕೆ ಮೇಲೆ ಡಿಪೆಂಡ್ ಆಗಿದ್ರಿಂದ ಬೇರೆ ಕೆಲಸಗಳು ಕೂಡ ಬರದೆ ಅವ್ರ ಕುಟುಂಬಗಳು ಬೀದಿಗೆ ಬಂದು ಬಿದ್ದಿದೆ. ಇದಕ್ಕೂ ಹೊಣೆಯಾದಂತಹ ನಮ್ಮ Karnataka ಸರ್ಕಾರ ಆಗಿರ್ಬೋದು, ಹಾಗೆ ಭಾರತ ಸರ್ಕಾರ ಆಗಿರ್ಬೋದು, ಅವರಿಗೆ ಯಾವುದೇ ರೀತಿಯ ಧನ ಸಹಾಯ ಆಗಲಿ ಅಥವಾ ಶಿಕ್ಷಣದ ಸಹಾಯ ಆಗಲಿ ಅಥವಾ ವಸತಿ ಸಹಾಯ ಆಗಲಿ ಯಾವುದೇ ಮಾಡಿಕೊಟ್ಟಿಲ್ಲ ಅನ್ನೋದು ಕೂಡ ಒಂದು ಕಟು ಸತ್ಯ ಆಗಿದೆ. ಇದು ಕೆ ಜಿ ಎಫ್ ನೆಲದ ಬಗ್ಗೆ ಇರೋ ಒಂದಷ್ಟು ಕುತೂಹಲಕರ ಮಾಹಿತಿಗಳು ಆಗಿದೆ. ಜೊತೆಗೆ ಈ ಮೂವಿಯಲ್ಲಿ ತೋರಿಸಿರೋದು ಕೂಡ ಒಂದಷ್ಟು ವಿಷಯಗಳು ಇಲ್ಲಿಗೆ ಸಿಮಿಲರ್ ಆಗಿ ಮ್ಯಾಚ್ ಆಗತ್ತೆ. ಆ ವಿಷಯಗಳು ಯಾವ್ದ್ಯಾವ್ದು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಇಲ್ಲಿ ಬಂದಂತಹ ಹಿಂಸೆ ಮತ್ತು ಆ ಬ್ಲಡ್, ರಕ್ತಪಾತ ಅಂತ ಏನು ಕರಿತೀವಿ ನಾವು, ಆ ವಯೋಲೆನ್ಸ್ ಅಂತ ಅದು. ಯಾಕಂತ ಅಂದರೆ ಕೆ ಜಿ ಎಫ್ನ ಎರಡು ಸರಣಿಗಳಲ್ಲಿ, ಅಂದರೆ ಕೆ ಜಿ ಎಫ್ ಒನ್ ಆಗಿರ್ಬೋದು ಅಥವಾ ಕೆ ಜಿ ಎಫ್ ಟೂ ಆಗಿರ್ಬೋದು, ಅಲ್ಲಿ ತೋರಿಸೋದೇ ಹಿಂಸಾಚಾರ. ಚಿತ್ರ ಅಷ್ಟು ಮಟ್ಟಕ್ಕೆ ಪ್ರೇಕ್ಷಕರನ್ನ ಗೆಲ್ತು, ಹಾಗೆ ಅದು ವಿಶ್ವಮಟ್ಟದಲ್ಲಿ ಹೆಸರು ಮಾಡ್ತು ಅನ್ನೋದಕ್ಕೆ ಅದು ಕೂಡ ಒಂದು ಕಾರಣ. ಇದು ನಿಜವಾಗಿ ಕೋಲಾರದಲ್ಲಿ ನಡೆದಿದೆ ಅನ್ನೋದನ್ನು ನೀವು ನಂಬಲೇಬೇಕು. ಅಲ್ಲಿ ನಡೆದಿರುವಂತಹ ಹೋರಾಟಗಳಾಗಿರ್ಬೋದು, ಕೊಲೆ, ಹಾಗೆ ಸಾಮಾನ್ಯ ಜನರ ಮೇಲೆ ನಡೆದಿರುವಂತಹ ದೌರ್ಜನ್ಯಗಳು, ಇದಷ್ಟು ಕೂಡ ಸತ್ಯ. ಇದರ ಜೊತೆಗೆ ಗರುಡ ಕಾರ್ಮಿಕರ ಮೇಲೆ ಮಾಡ್ತಿದ್ದಂತಹ ಶೋಷಣೆಗಳಾಗಿರ್ಬೋದು, ಅಥವಾ ಅವ್ರನ್ನ ಕೊಲ್ಲೋ ರೀತಿಗಳಾಗಿರ್ಬೋದು, ಅಥವಾ ಅವ್ರನ್ನ ನಡ್ಸ್ಕೊತಿದ್ದಂತಹ ರೀತಿ ಆಗಿರ್ಬೋದು, ಇದೆಲ್ಲ ಅವತ್ತಿನ ಕರಾಳ ದಿನಗಳು ಅಂತಲೇ ನಾವು ಹೇಳ್ಬೋದು. ಯಾಕಂತಂದರೆ ಚಿತ್ರ ಕೇವಲ ಗಣಿ ಅಥವಾ ಹೇಗೆ ಚಿನ್ನನ ಹೊರಗೆ ತೆಗಿತಾರೆ ಅನ್ನೋದಲ್ಲದೆ ಕಾರ್ಮಿಕರ ಮೇಲೆ ಹೇಗೆ ಶೋಷಣೆ ನಡೀತಿತ್ತು, ಹಾಗೆ ಆ ವಯೋಲೆನ್ಸಿಂದ ಕಾರ್ಮಿಕರಿಗೆ ಆಗ್ತಿದ್ದಂತಹ ತೊಂದರೆಗಳೇನಾಗಿರ್ಬೋದು, ಅಥವಾ ಒಪ್ಪತ್ತಿನ ಊಟಕ್ಕೆ ಅವ್ರು ಎಷ್ಟು ಕಷ್ಟಪಡ್ತಿದ್ರು, ಇದಷ್ಟನ್ನು ಕೂಡ ಪ್ರಶಾಂತ್ ನೀಲ್ ಅವರು ತಮ್ಮ ಚಿತ್ರದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ಕಂಡು ಬರೋದೇ ಅಪರಾಧ ಹಾಗೆ ಅಕ್ರಮ. ಹೌದು, ಅಂಡರ್ ವರ್ಲ್ಡ್ ಅಂತ ನಾವು ಏನು ಕರಿತೀವಿ, ಕೋಲಾರಕ್ಕೂ ಹಾಗೆ ಅಂಡರ್ ವರ್ಲ್ಡಿಗೂ ಏನೋ ಒಂದು ಕನೆಕ್ಷನ್ ಇದೆ, ಏನೋ ಒಂದು ಸಂಬಂಧ ಇದೆ ಅನ್ನೋದು ಈ ಮೂವಿಯಲ್ಲಿ ನಾವು ನೋಡ್ಬೋದಾಗಿದೆ. ಯಾಕಂದರೆ ಕೆ ಜಿ ಎಫ್ ಅಲ್ಲಿ ನಡೀತಿದ್ದಂತಹ ಕಳ್ಳ ಸಾಗಾಣಿಕೆ ಆಗಿರ್ಬೋದು, ಕೊಲೆ ಆಗಿರ್ಬೋದು, ಅಥವಾ ಇತರ ಅಕ್ರಮ ಚಟುವಟಿಕೆಗಳಾಗಿರ್ಬೋದು, ಇದು ಎಲ್ಲದರಿಂದ ಅದು ಅಪರಾಧ ಜಗತ್ತಿನ ಒಂದು ಕೇಂದ್ರ ಬಿಂದು ಆಗಿತ್ತು ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಇದ್ರ ಜೊತೆಗೆ ನಾಯಕನ ಹಿಂಸಾತ್ಮಕ ಮಾರ್ಗಗಳು ಅಂದರೆ ನೀವು ನೋಡಿರ್ಬೋದು, ಹೀರೋ ಯಾರ ಬಗ್ಗೆನೂ ಕೇರ್ ಮಾಡ್ತಿರ್ಲಿಲ್ಲ. ಹೀರೋ ಅಂದರೆ ಲೀಡರ್. ಸೊ ಆ ಲೀಡರ್ ಅಲ್ಲಿ ಯಾರ ಬಗ್ಗೆನೂ ಕೇರ್ ಮಾಡದೆ ನಿಷ್ಕೃಷ್ಟವಾಗಿ ಜನರ ಮೇಲೆ ದಾಳಿ ಮಾಡ್ತಿದ್ದ. ಹಾಗೆ ಜನರಿಗೆ ತಾನು ಅನ್ಕೊಂಡಿದ್ದಂಥ ಅಷ್ಟು ಕೆಲಸಗಳನ್ನ ಮಾಡಬೇಕು ಅನ್ನೋ ವಿಧಿ ವಿಧಿಸ್ತಿದ್ದ. ಚಿತ್ರದಲ್ಲಿ ಮಾತ್ರ ಅಷ್ಟೇ ಅಲ್ಲ, ನೈಜ ಘಟನೆಯಲ್ಲೂ ಕೂಡ ಅದು ಹಾಗೆ ನಡೆದಿದೆ. ಈ ನನ್ನ ಕೋಲಾರದ ಪಯಣದಲ್ಲಿ ನನ್ನ ಜೊತೆ ಇಂಟ್ರಾಕ್ಷನ್ ಮಾಡಿದಂತಹ ಜನಗಳು ಹೇಳಿದ ರೀತಿ ಆಗಿರ್ಬೋದು, ಹಾಗೆ ನಾನು ಕೇಳಿದಂತಹ ಕೋಲಾರದ ಇತಿಹಾಸ ಆಗಿರ್ಬೋದು, ಇದನ್ನೆಲ್ಲಾನು ಫೈನಲ್ ಆಗಿ ಅನಲೈಸ್ ಮಾಡೋದಾದರೆ, ಹೌದು, ಪ್ರಶಾಂತ್ ನೀಲ್ ಅವರ ತಲೆಯಲ್ಲಿ ಬಂದಿದ್ದಂತಹ ಆ ವಿಷಯಗಳಾಗಿರ್ಬೋದು, ಹಾಗೆ ಚಿತ್ರದಲ್ಲಿ ಮೂಡಿ ಬಂದಂತಹ ಕೆಲವು ಸೀನ್ಗಳಾಗಿರ್ಬೋದು, ಇದು ಎಲ್ಲ ಹಳೆ ಕೋಲಾರ ಅಂದರೆ ಗಣಿಗಾರಿಕೆ ನಡೀತಿದ್ದಂತಹ ಕೋಲಾರಕ್ಕೆ ಏನೋ ಒಂದು ಕನೆಕ್ಷನ್ ಇದೆ ಅನ್ನೋದನ್ನ ತೋರಿಸುತ್ತೆ. ಹಾಗೆ ಈ ಫಿಲ್ಮ್ ಕೇವಲ ಮನೋರಂಜನೆಗಾಗಿ ಮಾತ್ರ ಮಾಡಿರೋದಲ್ಲ, ಹಾಗೆ ವಾಸ್ತವತೆಗಳು ಹಾಗೆ ಹೋರಾಟಗಳನ್ನ ಪ್ರತಿಬಿಂಬಿಸುತ್ತೆ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ.